ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಹೋಗ್ತಾ ಇದ್ದೀವಿ ಮಧ್ಯಪ್ರದೇಶನ jabalpur ಗೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರೆಡಿ ಆಗ್ತಾ ಇದ್ದೀವಿ. ಈಗ ನಾವೇನೋ ರೆಡಿ ಆಗಿದ್ದೀವಿ, ನಮ್ಮ ಫ್ರೆಂಡ್ಸ್ ರೆಡಿ ಆಗಿದ್ದಾರಾ ಇಲ್ವೋ ನೋಡೋಣ ಬನ್ನಿ.
ಕಾಣುತ್ತೆ ಕಾಣುತ್ತೆ.
तो मेरा कपड़ा डाला क्या?
ಚಲೋ ಬ್ರೋ, ಮೇಡಮ್ ರೆಡಿ ಹುವಾ?
अरे यार पूछो ना मैडम।
ಕ್ಯಾ?
ಕೇಳಿಸ್ಕೊಂಡ್ರ ನಮ್ಮ ಫ್ರೆಂಡ್ ಏನಂತ ಅಂತ? ದರ್ವಾಜ ಓಪನ್ ಕೀಜಿಯೇಗಾ ಅಂದ. ದರ್ವಾಜ ಅಂದರೆ ಬಾಗಿಲು. ಏಳು ಗಂಟೆ ಆಗಿದೆ, ಇನ್ನೂ ಅವರೇ ಎದ್ದಿಲ್ಲ, ಬಾಗಿಲೇ ಓಪನ್ ಮಾಡಿಲ್ಲ. ನೋಡೋಣ, ಬಾಗಿಲು ತೆಗಿಸ್ತಾ ಇದ್ದೀವಿ.
ಚಲೋ ಬ್ರೋ, ಕ್ಯೂ ಇಧರ್ ಬೈಟ್ ಬೈಠ ಹೈ? ಹಾಂ, ನಾವು ಬೇಗ ಎದ್ದಿದ್ರು ಈಗ ಫೈಟ್ ಮಾಡ್ಬೇಕಿತ್ತು ಇಲ್ಲಿ. ಪಾಪ ಡ್ರೈವರ್ ಯಾವಾಗ ಬಂದ ಏನು ಕತೆ, ಯಾವಾಗಲೂ ಇಲ್ಲ, ಅರ್ಧ ಗಂಟೆ ಆಯ್ತು ಬಂದಿದ್ದು. ನಾನು ಕುಡಿಯಲ್ಲ ಟೀ ಕಾಫಿ, ನೀನು ಕುಡಿಯಂಗಿದ್ರೆ ಕುಡಿ.
ನಮ್ಮ ಗ್ಯಾಂಗಲ್ಲೂ ಟೀ ಲವರ್ಸ್ ಇದ್ದಾರೆ.
ಇರ್ಲಿ ಬಿಡು, ಏನಾಗಲ್ಲ. ಇವನೇ ಟೀ ಜಾಸ್ತಿ ಕುಡಿಯೋದು.
ನೋಡಿ, ಮಧ್ಯಪ್ರದೇಶ್ ಟೀ ಸ್ಟಾಲ್ ಇದೆ. ಇಲ್ಲಿ ನಮ್ಮ ಕಡೆ ಸಿಗ್ದಂಗೆಲ್ಲ ಬೆಳಿಗ್ಗೆ ಇಡ್ಲಿ, ದೋಸೆ, ಪಲಾವು ಅದೇನು ಸಿಗಲ್ಲ. ಬರೀ ಜಿಲೇಬಿ, ಪೋಹ ಆ ಥರದ್ದು ಸಿಗುತ್ತಷ್ಟೇ, ಅದು ತಿನ್ನಬೇಕು. ಇಲ್ಲಿ ಕೂತಿದ್ದಾರಲ್ಲ ಇವರೇ ನೋಡಿ ನಮ್ಮ ಗ್ಯಾಂಗ್ ಲೀಡ್ರು. ಹಾಯ್ ಹೇಳಿ. ನಮ್ಮದೆಲ್ಲ ಟೀ ಕುಡ್ದಿದ್ದಾಯ್ತು. ನೀವು ಕೂಡ ಟೀ ಕುಡಿತಾ ನಮ್ಮ ಜರ್ನಿ ಹೇಗಿತ್ತು ಅಂತ ನೋಡ್ತಾ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಹಂಗೆ ಹೋಗ್ಬೇಕಾದ್ರೆ ಇಲ್ಲೇ ದಾರಿಲಿ ನರ್ಮದಾ ನದಿ ಸಿಕ್ತು. ಈಗ ನಾವು ಹೋಗ್ತಿರೋದೂ ನರ್ಮದಾ ನದಿಯಿಂದ ಕ್ರಿಯೇಟ್ ಆಗಿರೋ ಫಾಲ್ಸ್ ನೋಡೋಕ್ಕೆ. ಹಂಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಗಾಡಿ ನಿಲ್ಸಿದ್ರು. ಏನಕ್ಕೆ ಅಂತ ನಿಮ್ಗೆ ಗೊತ್ತಾಗಿರ್ಬೇಕು ಮಧ್ಯದಲ್ಲಿ ನಿಲ್ಸೋದು, ಅದೇ ನ್ಯಾಚುರಲ್ ಕಾಲ್ಗೋಸ್ಕರನೇ. ಅಲ್ಲೊಂದು ಬಾವಿ ಇತ್ತು, ಅದನ್ನ ತೋರ್ಸೋಣ ಅಂದರೆ ಅಷ್ಟರಲ್ಲಿ ಟೈಮ್ ಆಯ್ತು ಟೈಮ್ ಆಯ್ತು ಅಂದ್ಬಿಟ್ರು. ಹಂಗೆ ಹೋಗ್ಬೇಕಾದ್ರೆ ಇನ್ನೊಂದ್ಸಲಿ ನದಿ ಸಿಕ್ತು. ಇಲ್ಲಿ ತುಂಬ ನೀರು ಜಾಸ್ತಿ ಇದೆ. ಇಷ್ಟು ಬೇಸಿಗೆಲ್ಲೂ ಇಷ್ಟೊಂದು ನೀರು ಇದೆಯಲ್ಲ, ಅದೇ ಗ್ರೇಟು. ಇವರು ಈ ನದಿನ ಪೂಜೆ ಮಾಡಲೇಬೇಕು. ನೋಡಿ, ಅಲ್ಲೇನೋ ಕಾರ್ಗಳು ನಿಂತವೆ, ಥಿಂಕ್ ಪೂಜೆನೇ ಮಾಡ್ತಿರ್ಬೇಕು ಅನ್ಸುತ್ತೆ. ಆಲ್ರೆಡಿ ನಾವು ಬರೋಷ್ಟ್ರಲ್ಲಿ ಟ್ರೈನ್ ಹೋಗ್ತಿದೆ, ವೆಯ್ಟ್ ಮಾಡೋದು ತಪ್ಪಿತು. ಅಲ್ಲಿಂದ ಹೊರಟ್ವಿ. ರೈಲ್ವೆ ಗೇಟನ್ನು ತೆಗೆದ್ರು ಯಾರೋ ಲೇಡೀಸು. ಟೂ ವೀಲರ್ ಅಲ್ವಾ, ಸ್ವಲ್ಪ ಮುಂದೆ ಹೋಗೋದು ಕಷ್ಟ ಆಯಿತು. ಅದಕ್ಕೋಸ್ಕರ ನಮ್ಮ ಡ್ರೈವರ್ ಬೈತಿದ್ದ. ಇವನ್ನ ಪಕ್ಕದಲ್ಲಿರೋನು ಹೆಂಗಸ್ರೇ ಹಿಂಗೆ ಅಂತಿದ್ದ. ಅವ್ರೇನು ಮಾಡೋಕ್ಕಾಗುತ್ತೆ ಪಾಪ, ಟೂ ವೀಲರ್ ಅಲ್ವಾ, ಕಷ್ಟನೇ. ಇಲ್ಲೆಲ್ಲ ಸ್ವಲ್ಪ ರೋಡ್ ಅನ್ಇವನ್ ಆಗಿರುತ್ತೆ. Welcome to Bedaghat. ನೋಡಿ, ಈಗ ನಾವು ಬೇಡಘಾಟ್ಗೆ ರೀಚ್ ಆಗಿದ್ದೀವಿ.
ಇದೆಲ್ಲ ಅಲ್ಲಿ ಪಾರ್ಕಿಂಗು. ಎಂಟ್ರಿ ಆಗಿದ ತಕ್ಷಣ ಎಲ್ಲರ ವೆಹಿಕಲ್ಸನ್ನು ಇಲ್ಲೇ ಪಾರ್ಕ್ ಮಾಡ್ತಾರೆ. ನೀವು ಆಟೋದಲ್ಲಿ ಬಂದ್ರೂ ಇಲ್ಲಿಗೆ ಲಾಸ್ಟು. ಅದರಿಂದ ಇಲ್ಲೇ ವೆಹಿಕಲ್ನ ಪಾರ್ಕ್ ಮಾಡಿ ಏನು ಬ್ರೇಕ್ಫಾಸ್ಟ್ ಮಾಡೋದಪ್ಪ ಅಂತ ಡಿಸ್ಕಷನ್ ಮಾಡ್ತಾ ಇದ್ವಿ. ಡಿಸ್ಕಷನ್ ಮಾಡೋ ಅಷ್ಟು ವೆರೈಟೀಸ್ ಅಂತೂ ಇಲ್ಲಿ ಸಿಗಲ್ಲ ಅಂತ ತಿಳ್ಕೊಂಡು ಹಾಗೆ ಏನೋ ಒಂದು ತಿನ್ನೋಣ ಅಂತ ಕೈ ತೊಳೆದು ಏಳು ಆಲೂ ಪರೋಟ ಆರ್ಡ್ರ್ ಮಾಡಿದ್ವಿ. ನಾವು ಆರ್ಡ್ರ್ ಮಾಡಿದ ತಕ್ಷಣ ಅವರು ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡ್ತಿರ್ಬೇಕು ನೀವು, ಆಗ್ತಾನೆ ಇನ್ನೂ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಆಲೂನ ಮಧ್ಯದಲ್ಲಿ ಹಾಕಿ ಅದನ್ನು ಲಟ್ಟಣಿಗೆಯಿಂದ ಚಪಾತಿ ಇದು ಮಾಡೋ ರೀತಿ ಮಾಡ್ತಾರೆ. ಮಾಡಾದ್ಮೇಲೆ ಸೇಮ್ ಚಪಾತಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿನೇ ಒಬ್ಬಟ್ಟು ನಾವು ಮಾಡ್ತೀವಲ್ಲ, ಅಲ್ಲಿ ನಾವು ಸ್ವೀಟ್ ಹಾಕ್ತೀವಿ, ಇಲ್ಲ ಆಲೂ. ಅದಾಗಿದ ತಕ್ಷಣ ಫಸ್ಟ್ ಬಂತು ಆಲೂ ಪರೋಟ. ನೋಡಿ ಯಾವ ರೀತಿ ಇದೆ ಅಂತ. ಅದನ್ನು ನಾಲ್ಕು ಪೀಸ್ ಮಾಡಿದ್ದಾರೆ. ಟೇಸ್ಟ್ ನೋಡಬೇಕು ಯಾವ ರೀತಿ ಇದೆ ಅಂತ. ಇದು ಕಂಪ್ಲೀಟ್ ಆಯಿತು. ಇನ್ನು ಟೇಸ್ಟ್ ವಿಷಯಕ್ಕೆ ಬಂದರೆ ಏನಂದರೆ ಏನೂ ಚೆನ್ನಾಗಿರಲಿಲ್ಲ. ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಹೊರಗಡೆ ಹೋದಾಗ ತಿನ್ನೋದಕ್ಕಿಂತ ಮುಂಚೆ ರೇಟ್ ಕೇಳಿ ಕೂತ್ಕೊಳ್ಳಿ. ಏನಕ್ಕೆ ಅಂತ ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ.
ಈಗ ನಮ್ದು ಇಲ್ಲಿ ಪರೋಟ ಬ್ರೇಕ್ಫಾಸ್ಟ್ ಆಯ್ತು. ಈಗ ಬನ್ನಿ ನಮ್ಮ ಫ್ರೆಂಡ್ನ ರಿವ್ಯೂ ಕೇಳೋಣ ಯಾವ ತರ ಇತ್ತು ಅಂತ.
ಪರೋಟ. ಏಳ್ ಜನ ಇದ್ವಿ.
ಹೇಳ.
ಏಳ್ ಜನರಲ್ಲಿ ಎಲ್ರಿಗೂ ಎರಡ್ ಎರಡ್ ಪರೋಟ ಕೊಟ್ರು. ಬಟ್ ಅದು ನೂರ್ ನೂರ್ ರೂಪಾಯಿ. ಒಂದ್ ನೋಡಿದ್ರೆ ಫುಲ್ ಉಪ್ಪು ಉಪ್ಪು, ಅದ್ ಏನಂತ ತಿನ್ನೋದು ಕಷ್ಟನೇ. ಆಮೇಲೆ ಇನ್ನೊಂದ್ ಮ್ಯಾಗಿ ಆರ್ಡರ್ ಮಾಡಿದ್ವಿ, ಅದು ಓಕೆ ಓಕೆ, ಅದ್ರಲ್ಲೂ ಸ್ವಲ್ಪ ಉಪ್ಪು ಜಾಸ್ತಿ ಇತ್ತು.
ಹಾ,
ಏನ್ ಮಾಡಕ್ಕಾಗಲ್ಲ, ಕೊಡ್ಬೇಕಷ್ಟೇ.
ಫೈವ್ ಸ್ಟಾರ್ ಹೋಟ್ಲಲ್ಲಿ ಎಷ್ಟು ಚಾರ್ಜ್ ಮಾಡ್ತಾರೆ, ಇಲ್ಲಿ ಅದಕ್ಕಿಂತ ಜಾಸ್ತಿ ಚಾರ್ಜ್ ಮಾಡಿದಾರಲ್ಲ.
ಹೌದೌದೌದು, ಅದು ಅನ್ಲೇಬೇಕು.
ನನ್ನ ಲೈಫಲ್ಲಿ ತಿಂದಿರೋ ಕಾಸ್ಟ್ಲಿಯೆಸ್ಟ್ ಪರೋಟ ಅಂದರೆ ಅದು ಇದೇನೆ. ನಿಮ್ಮಲ್ಲಿ ಯಾರಾದರೂ ಈ ಥರ ಕಾಸ್ಟ್ಲಿಯೆಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಿ ಕಾಸ್ಟ್ಲಿಯೆಸ್ಟ್ ಏನಾದರೂ ತಿಂದಿದ್ರೆ ಕಮೆಂಟ್ ಮಾಡಿ ನೋಡೋಣ. ನಮಗೂ ಅವಾಗ ಸ್ವಲ್ಪ ಸಮಾಧಾನ ಆಗುತ್ತೆ, ನಮಗಿಂತ ಕಾಸ್ಟ್ಲಿಯೆಸ್ಟ್ ಪರ್ಸನ್ಸ್ ಇದ್ದಾರಪ್ಪ ಅಂತ. ನೋಡಿ ಇಲ್ಲೂ ಅದೇ ಡಿಸ್ಕಷನ್ನು ಪರೋಟದ್ದೇನೆ. ಏನು ಮಾಡೋಕ್ಕಾಗುತ್ತೆ, ತಿನ್ನೋದು ತಿಂದ್ಬಿಟ್ಟಿದ್ದೀವಿ, ಕೊಡೋದು ಕೊಟ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಟೈಮ್ ತಿನ್ನಬೇಕಾದ್ರೆ ರೇಟ್ ಕೇಳಿ ಕೂತ್ಕೊಬೇಕು. ರೇಟ್ ಕೇಳ್ದಿರಾ ತಿಂದಾದ್ಮೇಲೆ ಅವ್ರು ಎಷ್ಟು ಕೇಳಿದ್ರೆ ಅಷ್ಟು ಕೊಡಬೇಕಾಗುತ್ತೆ. ಅದಕ್ಕೆ ಫಸ್ಟೇ ರೇಟ್ ಕೇಳಿ ಕೂತ್ವಿ.
ಅಂತ ಸಖತ್ತಾಗಿ ಕೊಡ್ತಾ ಇದ್ದವನು.
ಅದನ್ನೇ ಮಾತಾಡ್ತಾ ನಮ್ಮ ಗಮ್ಯದ ಕಡೆಗೆ ಹೆಜ್ಜೆ ಹಾಕ್ತಾ ಹೊರಟು.
ಏಕ್ ದೇಖೋ ಕಾಲ ಲಡ್ಕಿ ಮಾರ.
ನೋಡಿ ಅಲ್ಲಿ ಕಾಣ್ತಿದೆಯಲ್ಲ, ಅದೇ ನಾವು ನೋಡಬೇಕಾಗಿರೋಂತಹ Duhandar falls, ಅಂದರೆ fog flow.
ನೋಡಿ, ಇವನೇನೋ ಎಕ್ಸ್ಪ್ಲೇನ್ ಮಾಡ್ತಾನಂತೆ. ಯಾವ ಲ್ಯಾಂಗ್ವೇಜ್ ಬೇಕು ನಿಮಗೆ? ಕನ್ನಡ, ನಮ್ಮ ಕನ್ನಡ. ಹಾಂ, ಎಕ್ಸ್ಪ್ಲೇನ್ ಮಾಡೋ.
Jabalpur marble Rocks ಗೆ ಫೇಮಸ್ಸು. ಇಲ್ಲೆಲ್ಲ ಮಾರ್ಬಲ್ಸಿಂದ ಮಾಡಿರೋದೆಲ್ಲ ಚೀಪ್ ರೇಟು. ಈ ಚಪಾತಿ ಮಾಡೋ ಲಟ್ಟಣಿಗೆ ಎಲ್ಲ ತುಂಬ ಕಡಿಮೆ ರೇಟ್. ಆಗಲೇ ನಾನು ಹೇಳಿದ್ನಲ್ಲ, ಇಲ್ಲಿನ ಜನರು ಈ ನದಿನ ಪೂಜೆ ಮಾಡಬೇಕು ಅಂತ. ಹೌದು, ಇಲ್ಲಿನ ಜನ ಈ ನದಿನ ಪೂಜೆ ಮಾಡ್ತಾರೆ. ಅದಕ್ಕೇನಪ್ಪ ಕಾರಣ ಅಂದರೆ, ಈ ನದಿ ಮೂರು ಪುಣ್ಯಕ್ಷೇತ್ರದಲ್ಲಿ ಹರಿಯುತ್ತೆ.
ಅದು ಯಾವ್ದ್ಯಾವ್ದಂದ್ರೆ ಅಮರಕಂಠ್, ಓಂಕಾರೇಶ್ವರ್ ಅಂಡ್ ಮಹೇಶ್ವರ್. ಈ ನದಿಯು ಅಮರಕಂಠ್ನ ನರ್ಮದಾ ಕುಂಡ್ ಎಂಬ ಸ್ಥಳದಲ್ಲಿ ಉಗಮಗೊಂಡು ಅಲ್ಲಿಂದ ಮಧ್ಯಪ್ರದೇಶ್, ಮಹಾರಾಷ್ಟ್ರ ಮತ್ತು ಗುಜರಾತ್ ಮೂಲಕ ಹಾದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ನೀವು ಮ್ಯಾಪಲ್ಲಿ ನೋಡ್ತಿರ್ಬೋದು ಯಾವ ಥರ ಎಲ್ಲಿಂದ ಸ್ಟಾರ್ಟ್ ಆಗಿ ಮ್ಯಾಕ್ಸಿಮಮ್ ಮಧ್ಯಪ್ರದೇಶಲ್ಲೇ ಹರಿಯೋದು ಈ ನದಿ. ನೋಡಿ, ಎಲ್ಲರೂ ನೋಡ್ತಿದ್ದಾರೆ, ನಾವು ಹೋಗಿ ನೋಡೋಣ ಬನ್ನಿ. ನೋಡಿ ಎಷ್ಟು ಫೋರ್ಸಾಗಿ ನೀರು ಹೋಗ್ತಿದೆ ಅಂತ. ಇದನ್ನ Duhandar falls ಅಂತ ಕರೀತಾರೆ, ಅಂದ್ರೆ ಫಾಗ್ ಫ್ಲೋ ಅಂತ. ನೀವು ನೋಡ್ತಿರ್ಬೋದು ಎಲ್ಲ ನೀರು ಯಾವ ಥರ ಫಾಗ್ ಥರ ಇದಾಗ್ತಿದೆ ಅಂತ. ಅಲ್ಲಿ ಹತ್ರ ಹೋಗಿ ನಿಂತ್ಕೊಂಡ್ರೆ ನೀವು ಎಲ್ಲ ನೆಂದೇ ಹೋಗ್ತೀರಾ, ಆ ಥರ ಫಾಗ್ ಥರ ಬರ್ತಾನೆ. ಇವನ್ಯಾರು ಗುರು ಅಲ್ಲಿ ನಿಂತ್ಕೊಂಡು ಮೀನುಗಳಾಗ್ತಾವನೆ ನೋಡಿ, ಏನೋ ಚುಚ್ತಿದ್ದಾನೆ. ನಾವಂತೂ ಎರೆಹುಳು ಚುಚ್ತೀವಿ, ಇವ್ರು ಏನೋ ಚುಚ್ತಿದ್ದಾರೆ. ಹಾಕ್ದ ನೀರ್ಗೆ ಎಳಿತಾವನೆ ಜೋರಾಗೆ. ಹ್ಞೂ, ಯಾವ್ದೋ ಸಿಕ್ತಂಗಿದೆ. ಹಾ, ಸಿಕ್ಕೈತೆ ಗುರು ಯಾವ್ದೋ ಮೀನು. ಹಾ, ಒಳ್ಳೆ ಮೀನೇ ಸಿಕ್ಕೈತೆ ನೋಡಿ, ಒದಾಡ್ತೈತೆ. ಹ್ಮ್ ಹಿಡ್ಕೊಂಡ ಇವಾಗ ಅದಕ್ಕೆ ಬಾಯಿಗೆ ಚುಚ್ಕೊಂಡಿರುತ್ತೆ, ಅದನ್ನ ತೆಗಿಬೇಕು. ತೆಗಿತಾವನೆ. ಹ್ಮ್ ತೆಗ್ದ ನೋಡೋಣ, ಎಲ್ಲಿಗೋ ಹೋಗ್ತಾನೆ ಹಿಡ್ಕೊಂಡು. ಒಂದೇ ಮೀನಲ್ಲ ಗುರು, ಎಷ್ಟೊಂದು ಹಿಡ್ದವ್ನೆ, ಎಷ್ಟೊಂದು ಕವರಲ್ಲಿ ಇಟ್ಟವ್ನೆ ನೋಡಿ. ಈ ನದಿ ನೋಡ್ತಿದ್ರೆ ನಮ್ಮ ಕರ್ನಾಟಕದಲ್ಲೂ ಒಂದು ನದಿ ನೆನಪಾಗ್ತಿದೆ. ಅದ್ಯಾವುದು ಅಂತ ನೀವು ಕಮೆಂಟ್ ಮಾಡಿ. ನಾನು ಅನ್ಕೊಂಡಿದ್ದು ನೀವು ಕಮೆಂಟ್ ಮಾಡಿದ್ದು ಒಂದೇ ಆದರೆ ಖಂಡಿತ ನಾನು ಏನೋ ಒಂದು ಗಿಫ್ಟ್ ಕೊಡೋಣ ಅನ್ಕೊತಿದ್ದೀನಿ, ಕೊಟ್ಟೇ ಕೊಡ್ತೀನಿ. ಕೊಟ್ಟಾದ್ಮೇಲೆ ನಾನು ಅದೊಂದು ವೀಡಿಯೋ ಮಾಡ್ತೀನಿ, ಆದರೆ ಒಂದು ಕಂಡೀಷನ್ನು. ಕಮೆಂಟ್ ಮಾಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿರಬೇಕು. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ರೋಪ್ ವೇ. ಅದಕ್ಕೆ ನೂರ ನಲ್ವತ್ತು ರೂಪಾಯಿ ಒಬ್ಬೊಬ್ರಿಗೆ ಚಾರ್ಜ್ ಮಾಡ್ತಾರೆ.
ಬಂದಿದ್ದಕ್ಕೆ ಒಂದ್ ಏನಾದ್ರು ತಗೊಂಡ್ ಹೋಗೋಣ.
ಚಿಕ್ಕ ಪಾಪು.
What is this, bro? You still uh, not married yet, but still
ಇದಕ್ಕಿಂತ ತಗೋ.
ಗಣೇಶನ
ಗಣೇಶ ಅಲ್ಲ, ಗಣೇಶನ ಪಕ್ಕದ್ದು.
ರೇಟ್ ಜಾಸ್ತಿ ಗೊತ್ತಿಲ್ಲ. ಗಣೇಶನ ಪಕ್ಕದ ಯಾವ್ದು? ಇದಾ?
ಹಾ, ಹೌದು, ಬುದ್ಧಂದು.
ಮಲ್ಕೊಂಡವನು ಬೇಡ, ಮಲ್ಗಿರೋನು ಬೇಡ.
ಏಯ್, ಚೆನ್ನಾಗಿ
ಇನ್ನೇನ್ ಮಾಡ್ತಿರೋದು?
ಮಲಗಿರೋ ಧ್ಯಾನ ಮಾಡ್ತಾನೆ.
ನೀವು ಇಲ್ಲಿ ಸೈಡಲ್ಲಿ ಅಂಗಡಿಗಳನ್ನ ನೋಡಿ, ಎಲ್ಲ ಮಾರ್ಬಲ್ಸ್ ಇಂದ ಮಾಡಿರುವಂತಹ ಮೂರ್ತಿಗಳು, ದೇವರ ಪ್ರತಿಮೆಗಳೇ ಇವೆ ನೋಡಿ.
ಅಣ್ಣ ಅಣ್ಣ
ಹೇಳೋ ಅದ್ರ ಬಗ್ಗೆ ಹಂಗೆ.
ಅಲ್ಲಿ ಸ್ವಾಮೀಜಿ ಹತ್ರ ಮಾತಾಡ್ತೀನಿ.
ಏ, ಅವ್ರು ಸ್ವಾ- ಇವ್ರು
ಏನು ಹೇಳ್ತಾರ?
Yeah, you will tell everything.
Chausath Yogini temple ಅಂತ. ಇದು ಬಂದ್ಬಿಟ್ಟು ಅರವತ್ನಾಲ್ಕು ಯೋಗಿನಿಯರು ಸರ್ಕಲ್ ಆಕಾರದಲ್ಲಿ ಇಲ್ಲಿ ಆ, ದೇವಸ್ಥಾನ ಕಟ್ಟಿದ್ದಾರೆ. ಮಧ್ಯದಲ್ಲಿ ಶಿವಪಾರ್ವತಿ ವಿಗ್ರಹ ಇರುತ್ತೆ. ಇಲ್ಲಿ ಎಷ್ಟು ಮೆಟ್ಲು ಇದೆಯೋ ಕೌಂಟ್ ಮಾಡಿಲ್ಲ, ಹತ್ತಾ ಇದ್ದೀವಿ. ಹತ್ತಿ ಹತ್ತಿ ಸುಸ್ತಾಗ್ತಿದೆ. ಯಾವಾಗಲೂ ವಾಕಿಂಗ್ ಮಾಡ್ತಾ ಇದ್ರೆ ಈ ಥರ ಸುಸ್ತಾಗಲ್ಲ, ಬಟ್ ಇವಾಗ ಸುಸ್ತಾಗ್ತಾ ಇದೆ.
ನೋಡಿ ಅಲ್ಲಿಂದ ಕೆಳಗಡೆಯಿಂದ ಹತ್ಕೊಂಡ್ಬಂದಿದ್ದೀವಿ. ನೋಡಿ ಇಲ್ಲಿ ಅಂಪೈರ್ ಇದ್ದಾರೆ ಒಬ್ಬರು.
ಹಾಯ್, ಎವ್ರಿಥಿಂಗ್ is ಓಕೆನಾ?
ಓಕೆ, ಅಂತೂ ಇಂತೂ ಮೇಲೆ ಬಂದ್ಬಿಟ್ವಿ. ನೋಡಿ ಇದೆ ಟೆಂಪಲ್. ನೋಡಿ ಇದೆ ಟೆಂಪಲ್ಲು. ಇದು ಬಂದ್ಬಿಟ್ಟು ಸರ್ಕಲ್ ವೃತ್ತಾಕಾರದಲ್ಲಿ ಕಟ್ಟಿದ್ದಾರೆ. ಟೋಟಲ್ ಅರವತ್ನಾಲ್ಕು.
ಯೋಗಿನಿ ಅಂದರೆ ಪಾರ್ವತಿ ದೇವಿ ಹತ್ತಿರ ಅರವತ್ನಾಲ್ಕು ಅವತಾರಗಳು. ಇಲ್ಲಿ ಟೆಂಪರೇಚರ್ ಅಂತೂ ತುಂಬ ಜಾಸ್ತಿನೇ ಇರುತ್ತೆ, ಅದಕ್ಕೆ ಈ ಥರ ಕೂಲರ್ಸ್ನ ಯೂಸ್ ಮಾಡ್ತಿರ್ತಾರೆ. ಕೇಳಿಸ್ಕೊಂಡ್ರಲ್ಲ, ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ನೀವು ನೋಡ್ಬೋದು ಎಲ್ಲ ವಿಗ್ರಹಗಳನ್ನ ಭಿನ್ನ ಮಾಡಿದ್ದಾರೆ. ಅದು ಯಾರು ಯಾರು ನಮ್ಮ ಹಿಂದೂ ದೇವಸ್ಥಾನಗಳನ್ನ ಭಿನ್ನ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗಿರಬೇಕು. ನೋಡಿ, ಈ ಥರ ಸರ್ಕಲ್ ಆಕಾರದಲ್ಲಿ ಈ ದೇವಸ್ಥಾನ ಕಟ್ಟಿರೋದು.
ಅಲ್ಲಿ ಮಧ್ಯದಲ್ಲಿ ಕಾಣಿಸ್ತಿದೆಯಲ್ಲ, ಅದು ಮೈನ್ ದೇವಸ್ಥಾನ. ಅಲ್ಲಿ ಶಿವ ಪಾರ್ವತಿ ನಂದಿ ಮೇಲೆ ಸವಾರಿ ಮಾಡ್ತಿರೋಂಥ ವಿಗ್ರಹ ಇದೆ.
ಈಗ ಎಣ್ಸೋಣ ಮೆಟ್ಲು ಎಷ್ಟಿದೆ ಅಂತ. ಈಗ ಆಲ್ರೆಡಿ ನಾನು ಹತ್ತೊಂಬತ್ತನೇ ಮೆಟ್ಲಲ್ಲಿ ಇದ್ದೀನಿ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಏಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರು, ಒಂದು, ನೂರ ಎರಡು, ನೂರ ನಾಲ್ಕು, ನೂರ ಐದು, ನೂರ ಆರು, ನೂರ ಏಳು, ಟೋಟಲ್ ನೂರ ಏಳು ಮೆಟ್ಲಿದೆ.
ಅದಾಗಿದ ತಕ್ಷಣ ನಾವು ಹೊರಟಿದ್ದು marble Rocks ಕಡೆಗೆ. ಈ ಪ್ಲೇಸಸ್ ಎಲ್ಲ ನಿಮಗೆ ಮ್ಯಾಕ್ಸಿಮಮ್ ಒಂದು ಕಿಲೋಮೀಟರ್ ಸರೌಂಡೆಡಲ್ಲೇ ಕವರ್ ಆಗಿಬಿಡುತ್ತೆ.
ಇಲ್ಲಿ ನೋಡಿ ಒಂದು ಹೆಸರುಗತ್ತೆ ಐತೆ.
ಎಲ್ಲ
ಇಲ್ಲಿ ಇಲ್ಲಿ ನೀನೆ ಚೆನ್ನಾಗೈತೆ.
ಇಲ್ಲಿ boting ಮಾಡಬೇಕಾದ್ರೆ ಒಬ್ರಿಗೆ ಹಾಫ್ ಆನ್ ಅವರ್ಗಾದರೆ ಹಂಡ್ರೆಡ್ ರುಪೀಸು, ಒನ್ ಅವರ್ಗಾದರೆ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ.
ಹತ್ತು ಹತ್ತು
ಮಾಡ್ತಾ ಇದ್ದಾನೆ ಬಾ.
ನೀರ್ಗೆ ಹಾಕ್ಬಿಡ್ತೀನಿ, ಹತ್ತು ಅಲ್ಲಿ ನೀನು.
ಓ ಭಯ ನಂಗೆ. ನಮಸ್ಕಾರ ದೇವ್ರು. ಓ ಸೂಪರ್ ಆಗೈತೆ.
ಅಲ್ಲಿ ನೋಡಿ ಇಬ್ರು ಹುಡುಗರು ನಿಂತವ್ರೆ ಜಿಗಿಯಕ್ಕೆ ಮೇಲಿಂದ. ಇವನ್ ಕೇಳ್ತಾವ, ನೀನ್ ಜಿಗಿಲ್ಲ ನಾನ್ ಜಿಗಿಲ್ಲ ಅಂತ. ಅವನೇನೋ ಹೇಳ್ತಾವನೆ. ಲೈಫ್ ಜಾಕೆಟ್ ಕೈಯಲ್ಲಿ ಹಿಡ್ಕೊಂಡು, ಏ ಎಸೆದ್ಬಿಟ್ಟ ಗುಡು ಲೈಫ್ ಜಾಕೆಟು. ಏನು ಮಾಡ್ತಾರೆ? ಉಯ್ ಧುಮುಕ್ದ.
ಹಾಂ ಹಾಂ ಇವನು ನಾನೇನು ಕಮ್ಮಿ ಇಲ್ಲ ಅಂತ ಇವನು ಧುಮುಕ್ಬಿಟ್ಟ. ಹೋಗ್ತಾವ್ರು ಈಜ್ಕೊಂಡು, ಏನು ಧೈರ್ಯ ಗುರು ಅವ್ರಿಗೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಜೈನ್ ಟೆಂಪಲ್ಸ್ ಅಂತೆ. ನಮ್ಮ ಹೋಗಿಲ್ಲ ಅಲ್ಲಿಗೆ, ಬೋಟ್ ಅವ್ರು ಹೇಳ್ತಿದ್ರು ಜೈನ್ ಟೆಂಪಲ್ಸು ಅಂತ. ಅದಾದಮೇಲೆ ಇಲ್ಲೆಲ್ಲ ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟು ಮಾರ್ಬಲ್ಸು. ನೋಡಿ ಇಲ್ಲಿಂದ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಆಗುತ್ತೆ, ಇನ್ನೂ ಒಳಗಡೆ ತುಂಬ ಇದೆ, ನೋಡ್ತಾ ಇರಿ ಹಂಗೆ. ಎಷ್ಟಿಷ್ಟು ದೊಡ್ಡ ದೊಡ್ಡ ಬೆಟ್ಟದ ಥರ ಮಾರ್ಬಲ್ಸ್ ಇದೆ ಅಂತ ನೋಡಿ.
से देखना भोलेनाथ, ब्लैक वाले शंकर भगवान।
ಇಲ್ಲೊಂದು ಶಿವಲಿಂಗ ಇದೆ.
मानते हो तो जोड़ लो हाथ, प्रेम से बोलो शंकर भगवान की नर्मदा माई की पार्वती मैया की कृष्ण कन्हैया की बोर्ड में बैठने वाले दीदी मैडम भैया की।
ಜೈ. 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 ಜೈ.
कहना हाथ जोड़ो और पीछा छोड़ो, वो जो नहीं जोड़ते हाथ उनके बाहर निकल आते दांत, कोलगेट वाले, वो भी हंसने के बाद। कहना होगा ये एंट्री, वो थोड़ी में करेंगे कमेंट्री। आएगा मार्बल का साइड तो ऑटोमेटिक बोलता है गाइड, अभी बैठो एकदम टाइट, थोड़ा इंतजार का मजा लीजिए, वेट फॉर कमेंट्री पॉइंट।
ಇಲ್ಲಿ ಆ ಬೆಟ್ಟಗಳ ಮಧ್ಯೆ ಹೋಗೋ ಜೊತೆಲಿ ಅವರು ಬೋಟ್ ಓಡಿಸೋರು ಕಮೆಂಟ್ ಹೊಡಿತಿರ್ತಾರೆ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಕಾಮಿಡಿ ಮಾಡ್ತಿರ್ತಾರೆ. ಹಿಂದಿ ಬಂದರೆ ಅರ್ಥ ಆದರೆ ಓಕೆ, ತುಂಬ ಚೆನ್ನಾಗೇ ಡೈಲಾಗ್ಸ್ ಹೊಡಿತಿರ್ತಾರೆ. ನೋಡಿ ಅದೆಲ್ಲ ವೈಟ್ ಮಾರ್ಬಲ್ಸ್ ಅಂತೆ, ಚಿಕ್ಕ ಚಿಕ್ಕದು. ಇನ್ನು ಹಂಗೆ ಬೆಟ್ಟಗಳ ಮಧ್ಯೆ ಹೋಗೋದೇ ಒಂಥರ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಯಾರೋ ಮೀನು ಹಿಡಿತಾವನೆ ಕೂತ್ಕೊಂಡು. ಇವ್ರು ಇಲ್ಲಿಗೆಲ್ಲ ಹೆಂಗೆ ಬರ್ತಾರೆ ಗುರು ಬೆಟ್ಟಗಳ ಮಧ್ಯ, ಅದು ಯಾವ ಕಡೆಯಿಂದ ಬರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಲ್ಲಿ ಮೀನು ಹಿಡಿತಾನೇ ಇರ್ತಾರೆ. ನೋಡಿ ಹಿಡಿತಾವನೆ ಕೂತ್ಕೊಂಡು ಮೀನು, ಗಾಳ ಹಾಕವನೆ, ಕಾಯ್ತಾವನೆ ಮೀನು ಬೀಳುತ್ತಾ ಬೀಳಲ್ವ ಅಂತ. ನೋಡಿ ಇದು ಪಿಂಕ್ ಮಾರ್ಬಲ್ಸ್ ಅಂತೆ, ಪಿಂಕ್ ಕಲರ್ ಅಂತೆ, ಬಟ್ ಫುಲ್ ಪಿಂಕ್ ಇಲ್ಲ, ಲೈಟಾಗಿ ಪಿಂಕ್ ಇದೆ.
आके बैठी थी रेखा, उसने साड़ी कलर देखा, उसी जगह पिंक हो गई। जैसे साड़ी ना बम्बई की थी इसलिए कलर निकल गया, jabalpur की होती फट जाती पर कलर नहीं जाता। ये पीछे पर देखना, स्लेटी कलर का मामला है, ग्रे स्टोन, इसकी पहले स्लेट वाली बनती थी। पहले के बच्चे ना लिखते पढ़ते थे, हो जाते थे पास।
ನೋಡಿ ಇದು ಗ್ರೇ ಸ್ಟೋನ್ಸ್ ಅಂತೆ, ಇದರಿಂದ ಸ್ಲೇಟ್ಸ್ ಮಾಡ್ತಾರಂತೆ.
और आजकल के बच्चे कापी पेन खराब करते, सही से नहीं पढ़ते, मम्मी पापा को परेशान करते और मारते नकाल, खेलते पबजी, भगा लेते सकाल, बाद में आती धीरे धीरे अकाल, वो भी शादी के बाद। ये सामने पर देखना गोल्डन कलर का मामला है, सुनहरा कलर मेका नाच गोल्ड, यही सामने वाला। यही की सेकंड मूवी निकाली गई है जलजला, जिसके कलाकार थे धर्मेंद्र शत्रुघ्न सिन्हा।
ಜಲ್ ಜಲ.
वो ना यहीं ऊपर से जंप लगाते थे, बाकी वो जंप नहीं लगाते, उनके पुतले फेंके जाते। अगर वो जंप लगाएंगे दोबारा फिल्म में नजर नहीं आएंगे, क्योंकि यहाँ की गहराई है तीन सौ पचास फीट।
ಇಲ್ಲಿ ಮುನ್ನೂರೈವತ್ತು ಫೀಟ್ ಆಳ ಇದೆಯಂತೆ ಗುರು.
कोई दिक्कत की बात नहीं, अपना बड़ा बोर्ड है, पलटने के बाद भी सीधा हो जाता है। अरे कुछ नहीं होगा, माउंटेन ड्यू घर की आगे जीत है।
ಇಲ್ಲಿ ನೀರು ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ನೋಡೋಕ್ಕೆ. ಆ ಬೋಟವನು ಹೇಳ್ತಿದ್ದ ಇಲ್ಲಿ ನೀರಂತೂ ತುಂಬ ಸ್ವೀಟ್ ಆಗಿರುತ್ತೆ ಕುಡಿಯೋಕ್ಕೆ ಅಂತ. ಅದಕ್ಕೆ ನಮ್ಮ ಇನ್ಚಾರ್ಜ್ ತಗೊಂಡು ತುಂಬಿಸ್ಕೊಳಕ್ಕೆ ಹೋದ, ಅವನ ಕೈಲಿ ಆಗಲಿಲ್ಲ. ಅದಕ್ಕೆ ನಾನು ಇಸ್ಕೊಂಡು ತುಂಬಿಸ್ಕೊಡೋಣ ಅಂತ ಇಸ್ಕೊಂಡೆ. ತುಂಬಿಸಾದ್ಮೇಲೆ ಕೊಟ್ಟೆ, ಕುಡಿದ್ರು ಸ್ವೀ ತುಂಬ ಸ್ವೀಟಾಗಿದೆ ಅಂತ ಹೇಳಿದ್ರು. ನೀವೇನಾದರೂ ಬಂದರೆ ಒಂದ್ಸಲಿ ಕುಡಿದು ನೋಡಿ ಯಾವ ಥರ ಇರುತ್ತೆ ಅಂತ. ನೋಡಿ ಈ ಮಾರ್ಬಲ್ ಬೆಟ್ಟ ಯಾವ ಥರ ಇದೆ ಅಂತ ನೋಡೋಕ್ಕೆ. ಒಂದು ಸ್ವಲ್ಪ ನೋಡೋಕ್ಕೆ ನಂದಿ ಥರನೇ ಇದೆ ಅಲ್ವಾ, ಶಿವನ ಮುಂದೆ ಕೂತಿರೋ ನಂದಿ ಥರನೇ ಇದೆ. ಅವನು ಅದೇ ಹೇಳ್ತಿದ್ದ, ನೋಡಿ ಇದು ನಂದಿ ಥರ ಇದೆ, ಈ ಮುಂದೆ ನೋಡಿ ನೆಕ್ಸ್ಟ್ ನಿಮಗೆ ಶಿವಲಿಂಗ ಇದೆ ಅಂತ ಹೇಳ್ದ. ಅಲ್ಲಿ ಅಹಲ್ಯ ಅವರು ಬಂದು ಪೂಜೆ ಮಾಡ್ತಿದ್ರು ಅಂತ ಹೇಳ್ದ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಅಲ್ಲಿ ಕಾಣ್ತಿದ್ಯಲ್ಲ ಚಿಕ್ಕದು, ಅದೇ ಶಿವಲಿಂಗ. ಅಲ್ಲಿ ಪೂಜೆ ಮಾಡ್ತಿದ್ರಂತೆ ಅಹಲ್ಯ ಅವರು, ರಾಣಿ ಅವ್ರು ಬಂದು ಇಲ್ಲಿ ಪೂಜೆ ಮಾಡ್ತಿದ್ರು ಅಂತ ಹೇಳ್ತಿದ್ದ. ನೋಡಿ ಇದೇ ಆ ಶಿವಲಿಂಗ.
ये पीछे है बीजेपी का झंडा।
ಹಾಗೆ ಹೋಗ್ತಿರ್ಬೇಕಾದ್ರೆ ಅಲ್ಲೊಂದು ಕಡೆ ಬಿ ಜೆ ಪಿ ಫ್ಲಾಗ್ನ ಹಾಕಿದ್ರು. ಅಲ್ಲಿ ಒಬ್ಬ ಆಂಟಿ ಕಾಮಿಡಿ ಮಾಡ್ತಿದ್ರು, ಇದು ಬಿ ಜೆ ಪಿ ಅವ್ರದ್ದೇ ಇರಬೇಕು ಅಂತ. ಎಲ್ಲರೂ ನಗ್ತಿದ್ರು. ನೋಡಿ ಅಲ್ಲಿ ಹಾಕಿದ್ದಾರೆ ಬಿ ಜೆ ಪಿದು ಫ್ಲಾಗು ಅಲ್ಲಿ ಇಟ್ಟಿದ್ದಾರೆ. ಯಾರು ಬಂದಿಟ್ರೋ ಗೊತ್ತಿಲ್ಲ, ಅಲ್ಲಿ ಬಿ ಜೆ ಪಿ ಫ್ಲಾಗ್ ಅಲ್ಲಿದೆ. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ ಅದು, ಆ ಗುಹೆಯಲ್ಲಿ ಯಾರೋ ಸ್ವಾಮೀಜಿ ತಪಸ್ ಮಾಡ್ತಿದ್ರಂತೆ ಅಂತ ಹೇಳ್ತಿದ್ದಾರೆ ಬೋಟವರು. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟು ಟೈಟ್ ಇದೆ ಅಂತ ಮಾರ್ಬಲ್ಸು. ಮಳೆಗಾಲದಲ್ಲಿ ಇದ್ರ ಅರ್ಧಕ್ಕೆ ನೀರು ಹರಿಬೋದು ಅನ್ಸುತ್ತೆ, ಗೊತ್ತಿಲ್ಲ ಎಷ್ಟು ಕರೆಯುತ್ತೆ ಅಂತ. ನೋಡಿ ಹರಿಬೋದು ಅಂತ ನಾನು ಗೆಸ್ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿಗೆ ಲಾಸ್ಟ್ ಅಂತ ಸಮಾಪ್ತ ಅಂತ ಬೋರ್ಡ್ ಹಾಕಿದ್ದಾರೆ. ನೋಡೋಣ ಇನ್ನು ಸ್ವಲ್ಪ ಮುಂದೆ ಕರ್ಕೊಂಡು ಹೋಗ್ತಾರಂತೆ. ಅಲ್ಲಿ ಒಂದು ಮಂಕಿ ಪಾಯಿಂಟ್ ಅಂತ ಇದೆಯಂತೆ. ಅಲ್ಲಿ ಕೋತಿಗಳು ಜಂಪ್ ಮಾಡ್ತಿದ್ವಂತೆ. ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ಕೋತಿಗಳು ಜಂಪ್ ಮಾಡೋದನ್ನು ಅದನ್ನು ಮಂಕಿ ಪಾಯಿಂಟ್ ಅಂತ ಕರೀತಾರೆ. ನೋಡಿ ಈಗ ಬೋಟ್ ತಿರುಗಿಸ್ತಿದ್ದಾರೆ ವಾಪಸ್ಸು ಇಲ್ಲಿಗೆ ಲಾಸ್ಟು ಅಂತ. ನೋಡಿ ಅದೇ ಮಂಕಿ ಪಾಯಿಂಟು. ಆ ಎಂಡಿಂದ ಆ ಎಂಡಿಗೆ ಎರಡು ಕಡೆ ಎಂಡ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಅಲ್ಲಿಗೆ ಜಂಪ್ ಮಾಡಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಂಕಿ ಹೋಗ್ತಿದ್ವಂತೆ ಕೋತಿಗಳು ಜಾಸ್ತಿ. ಅದಕ್ಕೆ ಇದನ್ನ ಮಂಕಿ ಜಂಪಿಂಗ್ ಪಾಯಿಂಟ್ ಅಂತ ಕರೀತಾರೆ. ಅವನು ಹೇಳ್ತಿದ್ದ. ನೋಡಿ ಇದೆ ಮಂಕಿ ಜಂಪಿಂಗ್ ಪಾಯಿಂಟ್ ಅಂತ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಏನೋ ದೇವಸ್ಥಾನ ಇದೆ, ಅದು ಘಾಟ್ ಅಂತ ಏನೋ ಘಾಟ್ ಅಂತ ಕರೀತಾರೆ. ಅಲ್ಲಿ ಏನೋ ಪೂಜೆಗಳು ಮಾಡ್ತಿದ್ರು, ಬಟ್ ನಾವು ಆ ಸೈಡ್ ಹೋಗಿಲ್ಲ. ನೀರು ಅದೇ ಕಡೆ ಹರ್ ಹರ್ಕೊಂಡು ಹೋಗ್ತಿತ್ತು. ಅಲ್ಲಿ ನೋಡಿದಾದ್ಮೇಲೆ ಹೊಟ್ಟೆ ತುಂಬ ಹಸ್ವಾಗ್ತಿತ್ತು. ಅದಕ್ಕೆ ಈ ಡಾಬಾದಲ್ಲಿ ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು jabalpur ಕಡೆ ಹೊರಟ್ವಿ. ಹೊರಡ್ಬೇಕಾದ್ರೆ ನಮ್ಮ ಕಾರು ಏನೋ ಸ್ಟೇರಿಂಗ್ ಆಯಿಲ್ ಲೀಕೇಜು ಅಂತ ನೋಡಿ ಈ ಗ್ಯಾರೇಜ್ ಹತ್ರ ಬಂದ್ವಿ. ನೋಡಿ ಇದೇ ಇಂಜಿನ್ನು, ರೇಡಿಯೇಟ್ರು ಎಲ್ಲ ಬಾನೆಟ್ ಓಪನ್ ಮಾಡಿದಾಗ ಈ ಥರ ಕಾಣುತ್ತೆ. ನೋಡಿ ಅದು ಚಿಕ್ಕದು ಇದೆಯಲ್ಲ, ಅಲ್ಲಿ ಸ್ಟೇರಿಂಗ್ ಆಯಿಲ್ ಹಾಕ್ತಾರೆ, ಅದು ಫುಲ್ ಖಾಲಿ ಆಗಿದೆ.
ನಮ್ಮ ಗಾಡಿದು ಬಂದ್ಬಿಟ್ಟು ಇದು ಸ್ಟೇರಿಂಗ್ ಆಯಿಲು ಏನೋ ಲೀಕೇಜು ಅಂತ ರೆಡಿ ಮಾಡೋಕ್ಕಲ್ಲಿ ನಿಲ್ಸಿದ್ದಾರೆ ನೋಡಿ. ಹಾಗೆ ಇಲ್ಲೇ ಪಕ್ಕದಲ್ಲಿ ಒಂದು ಪಾರ್ಕ್ ಇತ್ತು, ಆ ಪಾರ್ಕಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ಟೇರಿಂಗ್ಗೆ ಒಂದು ಆಯಿಲ್ ಬರುತ್ತೆ, ಆ ಆಯಿಲ್ ಏನೋ ಕೆಳಗಡೆ ಲೀಕ್ ಆಗ್ತಿದೆಯಂತೆ, ಅದಕ್ಕೋಸ್ಕರ ಅದೇನೋ ರೆಡಿ ಮಾಡ್ಸೋಕೆ ಗ್ಯಾರೇಜ್ ಹತ್ರ ಬಂದಿದ್ದೀವಿ. ಗ್ಯಾರೇಜ್ ರೆಡಿ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಟೈಮ್ ಇರುತ್ತಲ್ಲ ರೆಡಿ ಮಾಡೋ ತನಕ ಏನು ಮಾಡೋದು ಅಂತ ನೋಡ್ತಾ ಇದ್ರೆ ಇಲ್ಲೊಂದು ಚಿಕ್ಕದು ನಮ್ಮ ಬೆಂಗಳೂರಲ್ಲಿ ಸ್ಯಾಂಟಿ ಸ್ಯಾಂಕಿ ಟ್ಯಾಂಕ್ ಇದೆಯಲ್ಲ ಅದೇ ಥರ ಇಲ್ಲೊಂದಿತ್ತು, ಅದು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಸೇಮ್ ಸ್ಯಾಂಕಿ ಟ್ಯಾಂಕಿ ಥರ ನೀರಿದೆ, ಸ್ಯಾಂಕಿ ಟ್ಯಾಂಕಿ ಥರನೇ, ಬಟ್ ಅಲ್ಲಿ ಅಲ್ಲಲ್ಲಿ ದೊಡ್ಡ ದೊಡ್ಡದು ಇದಿದೆ ಮಧ್ಯದಲ್ಲಿ, ಏನು ಆ ಥರ ಇಲ್ಲ, ಬಟ್ ಸುಮ್ಮನೆ ಒಂದು ಕೆರೆ ಥರ ನೀರಿದೆ ಅಷ್ಟೇ. ನೋಡೋಣ ಯಾವ ಥರ ಇದೆ.
ನೋಡಕ್ಕೆ ಸ್ವಲ್ಪ ಸ್ಯಾಂಕಿ ಟ್ಯಾಂಕಿ ಥರ ಇದ್ರೂ ನಮ್ಮ ಸ್ಯಾಂಕಿ ಟ್ಯಾಂಕಿ ಸುತ್ತು ವಾಕ್ ಮಾಡೋದು ಮಾಡಿದ್ದಾರೆ. ಬಟ್ ಇದು ಒಂದು ಸೈಡ್ ಮಾತ್ರ ಇದೆ. ಅಲ್ಲೇನೋ ಒಂದು ಬೆಟ್ಟನೋ ಗುಡ್ಡನೋ ಇದೆ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ಅದು ಒಂದು ಬೆಟ್ಟ, ಚಿಕ್ಕದಾಗಿ ಬೆಟ್ಟ ಇದೆ. ಅಲ್ಲಿ ಮನೆ ದೇವಸ್ಥಾನನೋ ಏನೋ ಇದೆ, ಬಟ್ ಏನು ಅಂತ ಗೊತ್ತಿಲ್ಲ. ನೋಡಿ, ಇದ್ರ ಹೆಸರು ಬಂದು ಸುಫಾತಾಲ್ ತಲಾಬ್ ಅಂತ. ಅಂತೂ ಇಂತೂ ನಮ್ಮ ಗಾಡಿ ರೆಡಿ ಆಯಿತು. ಬೇರೆ ಈ jabalpur ಸುತ್ತೋಣ ಅಂದ್ಕೊಂಡ್ವಿ, ಬಟ್ ಡ್ರೈವರ್ ಏನೋ ನಾನು ಬೇಗ ಆರು ಗಂಟೆಗೆಲ್ಲ ಹೋಗಬೇಕು ಅಂದರು. ಅದಕ್ಕೆ ಅಲ್ಲಿಂದ ನಾವು ಸ್ಟೇ ಮಾಡಿರೋ ಕಡೆ ಹೊರಟ್ವಿ. ಹೊರಡ್ಬೇಕಾದ್ರೆ ಮತ್ತೆ ರೈಲ್ವೆ ಗೇಟ್ ಹಾಕಿದ್ರು. ಆಲ್ರೆಡಿ ಟ್ರೈನ್ ಹೋಗ್ತಿತ್ತು, ನಮ್ಗೆ ವೆಯ್ಟ್ ಮಾಡೋ ಟೈಮ್ ಅಂತೂ ತಪ್ಪಿತು.
ನೀವು ಆಲ್ರೆಡಿ ಈ ನದಿನ ನಾವು ಹೋಗ್ಬೇಕಾದ್ರೆ ಫಸ್ಟ್ ಬಂತಲ್ಲ ಅದೇ ನದಿ ಇದು ನೋಡಿ. ಇಲ್ಲೂ ಪೂಜೆ ಮಾಡ್ತಾರೆ, ಇಲ್ಲೂ ಸ್ನಾನ ಮಾಡ್ತಿದ್ದಾರೆ. ಅದಾಗಿದ ತಕ್ಷಣ ನೆಕ್ಸ್ಟು ಅಲ್ಲೇ ನಮ್ಮದು ಹೋಗ್ಬೇಕಾದ್ರೆ ನಮ್ಮ ಡ್ರೈವರು ಬೆಳಿಗ್ಗೆನೇ ಹೇಳ್ತಿದ್ದ ಇಲ್ಲೊಂದು ಟೆಂಪಲ್ ಫೇಮಸ್ಸು ಅಂತ. ನಾವೇನೋ ಯಾವುದೋ ದೇವರು ಫೇಮಸ್ ಅಂದ್ಕೊಂಡಿದ್ವಿ, ಬಟ್ ಇಲ್ಲಿ ಇಲ್ಲಿನ ಮಹಾರಾಜರನ್ನ ದೇವ್ರ ಥರ ಪೂಜಿಸ್ತಾರೆ. ನೀವು ನೋಡ್ತಿರ್ಬೋದು, ದೂಲ್ಹಾದೇವ್ ಮಹಾರಾಜ್ ಅಂತ ಇಲ್ಲಿ ಅವ್ರನ್ನ ಪೂಜೆ ಮಾಡ್ತಾರೆ. ನೋಡಿ ಯಾವ ಥರ ಇದೆ ಅಂತ. ಕುದುರೆ ಮೇಲೆ ಕೂತಿದ್ದಾರೆ ಮಹಾರಾಜ್, ಅದೇ ವಿಗ್ರಹ. ಆ ವಿಗ್ರಹಕ್ಕೆ ಇಲ್ಲಿ ಪೂಜೆ ಮಾಡ್ತಾರೆ. ಕೋಳಿನೂ ಹಿಡ್ಕೊಂಡು ಹೋಗ್ತಿದ್ರು. ಇಲ್ಲಿ ಬಲಿ ಕೊಡ್ತಾರ ಕೊಡಲ್ಲ ಅದು ಗೊತ್ತಿಲ್ಲ ಒಟ್ಟಿನಲ್ಲಿ. ಇಲ್ಲಿ ಪ್ರಸಾದ ಅಂತ ಇದು ಕೊಟ್ಟರು, ಕಡಲೆ ಬೀಜ ಮತ್ತೆ ತಿಂದು ಅಲ್ಲಿಂದ ಹೊರಗಡೆ ಹೊರಟ್ವಿ. ಹೊರಡ್ಬೇಕಾದ್ರೆ ಅಲ್ಲಿ ಮತ್ತೆ ಖಾರ ಪೊಂಗಲ್ ಕೊಡ್ತಿದ್ರು, ಅದನ್ನು ಅಲ್ಲೇ ಪ್ರಸಾದ ಅಂತ ಇಸ್ಕೊಂಡು.
ಅದಾಗಿದ ತಕ್ಷಣ ನಮ್ಮ ಪಯಣ ನಮ್ಮ ಮನೆಯ ಕಡೆಗೆ. ನೋಡಿದ್ರಲ್ಲ, ನಮ್ಮ ಜರ್ನಿನ ನೀವು ಎಂಜಾಯ್ ಮಾಡಿದ್ರಿ ಅಂತ ತಿಳ್ಕೊತೀನಿ. ಇದೇ ಥರ ನೀವು ಎಂಜಾಯ್ ಮಾಡಬೇಕಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತಿನಷ್ಟು ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಶುಭ ಸಂಜೆ.